ಅಲ್ಲ ಕಣ್ಮರಿಯಣ್ಣ, ನೀನು ಹೆಡ್ತಿಗೆ ಹಿಂಗಂತಾಳಲ್ಲ ಇವಕ್ಕ ಅಂತ ಬೇಜಾರು ಮಾಡ್ಕೋಬೇಡ. ಏನು ಮಾನ ಮರುವದಿ ಇಲ್ವಾ ಈ ವಯಸ್ಸಲ್ಲಿ ಹಿಂಗೆ ಓಡೋಗಳಲ್ಲ ಸರಿಯಪ್ಪ ಬುದ್ಧಿ ಕಲ್ತಿರೋದು. ಅಯ್ಯೋ ಪಾಪ, ನಿನ್ನ ಪರಿಸ್ಥಿತಿ ಯಾವ ನಾಯಿಗೂ ಬೇಡ ಕಣಪ್ಪ. ನಿಜಕ್ಕೂ ಹೊಟ್ಟೆ ಬರೀತದೆ. ಹೆಂಗ್ ಬಿಟ್ಬಿಟ್ಟು ಓಡೋದ್ಲು ನೀನು ನೋಡಿದ್ರೆ ಅಯ್ಯೋ ಅನ್ಸಕ್ಕಿಲ್ವಪ್ಪ ಅವಳಿಗೆ, ಪಾಪ.
ಏನು ಮಾಡೋದು ನಮ್ಮ, ಏನು ಮಾಡೋದು? ನನ್ನ ಈ ಪರಿಸ್ಥಿತಿಗೆ ತಳ್ಳಿಬಿಟ್ಟು ಹೊಟ್ಟೋದ್ಲಲ್ಲ. ಇನ್ನೇನು ಮಾಡೋಂಗಿಲ್ಲ. ಮನೆಯ ಮುಂದೆ ಬಂದರೆ ಅವಳ ಸುಮ್ಮನೆ ನಾನು ಮನೆಗೆ ಸೇರ್ಸಕ್ಕಿಲ್ಲ.
ಅಪ್ಪ ಹಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಇವತ್ತು ಗಂಡ್ಸಾಗದ ಆವತ್ತೇ ಆಗ್ಬೇಕಾಗಿತ್ತು. ಯಾವಾಗ ಹೇಳು? ಮದುವಾದ ಮಾರನೆಗೆ ಓಡೋಗಿ ಆರು ತಿಂಗಳು ಬಿಟ್ಕೊಂಡು ಹೊಟ್ಟೆಲಿ ಯಾರನ್ನೋ ಮಗಿನ ಹೊತ್ಕೊಂಡು ಬಂದ್ಲಲ್ಲ, ಆವತ್ತೇ ನೀನು ಒದ್ದು ಓಡಿಸಿದ್ರೆ ಇವತ್ತು ನಿನ್ನ ಪರಿಸ್ಥಿತಿ ಹಿಂಗಾಯ್ತಿತ್ತಿಲ್ಲ ಕಣಪ್ಪ. ನಿನ್ನ ಪರಿಸ್ಥಿತಿ ಹಿಂಗಾಯ್ತಿತ್ತಿಲ್ಲ. ನೀನು ಸೋತ್ಕೊಂಡು ಸೋತ್ಕೊಂಡು ಬಂದಿದ್ಕೆ ಇವತ್ತು ನಿನ್ನ ಪರಿಸ್ಥಿತಿ ಹಿಂಗಾಗಿರೋದು ಮರಿಯಣ್ಣ. ನನಗೆ ಹೇಳ್ತೀನಿ ಕೇಳು, ಇದೆಲ್ಲ ಸರಿಲ್ಲ ಅಪ್ಪ, ಆಯ್ತಾ? ಬಂದರೆ ನೀನು ಅವಳನ್ನ ಮಾನಕ್ಕೆ ಸೇರಿಸ್ಬೇಡ. ಏನಿದು ಅನ್ನಕ್ಕ ನನಗೆ ಚಾಡಿ ಹೇಳ್ಕೊಡ್ತಾಳಲ್ಲ ಅಂದರೂ ಸಿಕ್ಕಿಲ್ಲ ಅಪ್ಪ, ಸರಿಯಾ? ನಾನು ಹೇಳೋದು ಕೇಳು, ನೀನು ಮನಗೆ ಸೇರಿಸ್ಬೇಡ ಕಣಣ್ಣ, ಬೇಜಾರು ಮಾಡ್ಕೋಬೇಡ. ನೀವು ಅಕ್ಕ ಹಿಂಗೆ ಅಂದ್ಬಿಟ್ಲಲ್ಲ ನನ್ನ ಹೇಳ್ತೀಯ, ಮನಗೆ ಸೇರಿಸ್ಬೇಡ ಅಂತ ಅಂದ್ಲಲ್ಲ ಅಂತ ಅನ್ಕೋಬೇಡ, ಸರಿಯಾ? ನೀನು ಸೋತಿ ಸೋತಿ ಅವಳಿನ ಗುಟ್ಟು ಹೋದಷ್ಟು ಅವಳು ಜಾಸ್ತಿ ಮಾಡ್ತಾಳೆ ಹೊರ್ತು ಕಮ್ಮಿ ಅಂತೂ ಮಾಡೋಕ್ಕಿಲ್ಲ, ಸರಿಯಾ? ಅದಕ್ಕೆ ನಾನು ಹೇಳೋದು ಸಿಯ ಕಿವಿ ಮೇಕ ಹಾಕೋ. ಅವಳ ಹೆಂಗಿಡ್ಬೇಕು ಹಂಗಿಡು ನೀನು. ಅವಳನ್ನೇ ನೀನು ಏನು ಸೀಮ್ಗಿಲ್ದೆ ಇರ್ತೀಯ? ಸೀಮ್ಗಿಲ್ದೆ ಇರ್ತೀಯ ಅಣ್ಣ ಹೇಳ್ತೀಯಲ್ಲ ನೀನು? ಬುದ್ಧಿ ಇಲ್ವಾ, ಗಂಡಸಲ್ವಾ ನೀನು? ಏಯ್ ಉಗ್ದು ಓಡ್ಸು ಮನೆಯಿಂದ ಆಚೆಗೆ. ನೀನು ಅಂತವನೇ ಕಂತ ಹಾಕು, ನಿನಗೂ ಮಾನ ಮರುವತಿ ಇಲ್ಲ ಕಣ. ಇದ್ದಿದ್ರೆ ನೀನು ಅವಳನ್ನ ಎರ್ತಿ ಅನ್ಕೊಂಡು ಮನೇಲಿ ಇಸ್ಕತ್ತಿದ್ದ, ಉಗ್ದಿ ಓಡ್ಸುವೆ. ಅಯ್ಯೋ ಮಾಡು ಬಂಗ್ವ, ಹೇಳುದ್ ಮಾತನ್ನೇ ಕೇಳಕ್ಕಿಲ್ಲ ನೀನು ಕಣ. ಅಲ್ಲ ತೂ ನಾಚ್ಕಾಯ್ಕಿಲ್ವ ನಿನಗೆ ಅವಳ ಎರ್ತಿ ಅಂತ ಹೇಳ್ಕೊಳಕ್ಕೆ? ಈ ವಯಸ್ಸಲ್ಲಿ ಓಡೋಗವಳೆ, ಈಗ ನಿನಗೆ ಈ ವಯಸ್ಸಲ್ಲಿ ಹಿಂಗೆ ಮಾಡ್ಬಿಟ್ಟು ಹೋದ್ಲಲ್ಲ, ಅಯ್ಯೋ ನಿನಗೆ ಹಂಗನ್ಸೋದೋ ಏನೋ. ನನಗಂತೂ ಭಾಳ ನಾಚಿಕೆ ಆಯ್ತದೆ ಕಣಪ್ಪ, ಭಾಳ ನಾಚಿಕೆ ಆಯ್ತದೆ.
ಆ ಮುಂಡೆ ಇನ್ನೂ ಮನೆಗೆ ಸೇರ್ಸೋಣ ಮನಮ್ಮ ನಾನು. ನನ್ನ ಮಾನ ಮರುವದಿ ಎಲ್ಲ ಕಳ್ದ್ಬಿಟ್ಟು ಹೋಗಿರೋಳನ್ನ ಇನ್ನೂ ನಾನು ಮನೆಗೆ ಸೇರ್ಸಿದ್ರೆ ನನ್ನ ಗಂಡಸು ಅಂದಾರ. ಯಾವುದೇ ಕಾರಣಕ್ಕೂ ನಾನು ಮಾತ್ರ ಅವಳನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ ಕಣೋ ನಮ್ಮ. ಓ ಏನು ಏನು ಹೇಳ್ತಾ ಇದ್ದಾನೆ ಇವನು, ಇವನು ಹೇಳೋದೆಲ್ಲ ಸುಳ್ಳು ಅಂತ ಅನ್ಕೋಬೋದು ನೀನು. ನೋಡ್ಕೊ, ನಾನು ಏನಂದೆ ಅಂತ ನಿನಗೆ ಗೊತ್ತಾಯ್ತದೆ. ನಾನೇನು ಅಲ್ಲಾಡಿ ನನ್ನ ಮಗ ಅಲ್ಲ. ನೋಡ್ಕೊ ನೋಡ್ಕೊ, ನಿನಗೆ ಅರ್ಥ ಆಯ್ತದಾರ. ಬರಲಿ ಆ ಬಡ್ಡಿ ಬಂದರೆ ಅವಳನ್ನ ಕತ್ರು ಸಾಕ್ಬಿಡ್ತೀನಿ, ಕತ್ರು ಸಾಕ್ಬಿಡ್ತೀನಿ ಆ ಬಡ್ಡಿಯ. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಅವಳನ್ನ. ಅವಳನ್ನ ಏನೋ ಅಂದ್ಕೊಂಡಿದ್ದೆ ನಾನು, ಭಾಳ ನಂಬಿದೆ. ಅಯ್ಯೋ ಈಗೆಲ್ಲ ಬಿಟ್ಬಿಟ್ಟವಳೆ, ಏನೋ ಆಗಿ ಚಿಕ್ಕ ವಯಸ್ಸು ಅದಕ್ಕೆ ಓಡೋದು, ಈಗ ಸರಿ ಆಯ್ತಾಳೆ ಅಂತ ನಾನು ಅನ್ಕೊಂಡ್ರೆ ಇವಳು ಈ ವಯಸ್ಸಲ್ಲಿ ಅವನ ಯಾವನ್ನ ಕರ್ಕೊಂಡು ಓಡೋಗವಳೆ ಅಂದರೆ ನನಗೆ ಹಂಗೆ ಅನ್ಸ್ಬೇಡ.
ಯಾರನ್ನು ಕರ್ಕ ಹೋಗಿದ್ದಾಳಪ್ಪ?
ಯಾರು ಕುಟ್ಟೋಗಿದ್ದಾಳೆ ಯಾರು ಗೊತ್ತು ಮುಂಡೆ. ವಾಲ್ತವಿದ್ಲು ನನ್ನ ಮಗ ನನ್ನ ಸರಿ ಮಾತಾಡ್ತಿರ್ತಿ ಬರ ಅಂತ ನಾನು ಅದಾಗ ಓಲಿ ಅನ್ಕೊ ಹೋಗಿ ಸೇರ್ಕೊಂಡಿದ್ದೆ.
ಏನಮ್ಮ ಮಾಡೋದು ಹಿಂಗೆ ಆದರೆ? ನೆಮ್ಮದಿ ಬೇಡವಾ ಮನ್ಸೂನ್ಗೆ? ಅಯ್ಯೋ ಥೂ, ಅದೇನು ಬಾಣೆ ಬರೋ ತಂದಿದ್ದಾನೋ ಏನೋ ನಾನು, ನೆಮ್ಮದಿ ಅನ್ನೋದೇ ಇಲ್ಲ. ಎಲ್ಲ ನೆಮ್ಮದಿನೂ ಹಾಳು ಮಾಡ್ಬಿಟ್ಲಕ್ಕಂದ್ಬಿಡು ತೊಡಗಾಲ್ ಮುಂಡೆ. ಆ ತೊಡಗಾಲ್ ಮುಂಡೆ ಸವಾಸ್ಬೇ ಬೇಡ. ಇರ್ತಿ ಸತ್ತೋದು ಅಂದ್ರೆ ಸಿಕ್ಕಿಲ್ಲ. ಬೇಕಾದ್ರೆ ಇನ್ನೊಂದು ಎಲ್ಲಾರು ಒಂದು ಹೆಣ್ಣು ನೋಡಿ ಮದುವೆ ಆಗದಲ್ಲಿ, ನನಗೆ ಮಾತ್ರವಾ ಅವಳು ಸವಾಸ್ಬೇ ಬೇಡ ಕಣಮ್ಮ.
ಮಾಡ್ಕೋ. ಅಲ್ಲ ಕಣಪ್ಪ, ನಿಮ್ಮ ಅತ್ತೆ ಮಗಳು ಬಂದಿದ್ಲಲ್ಲ, ಯಾಕೆ ಹೊಂಟೋದ್ಲು? ಅವಳನ್ನೇ ಕಟ್ಕೊಂಡು ಆರಾಮಾಗಿರ್ಬೋದಾಗಿತ್ತಲ್ಲಪ್ಪ ನೀನು. ಎಡವಟ್ಟು ಮಾಡ್ಕೊಂಡೆ ಕಾಣ್ಬಿಡು ನೀನು, ಕಟ್ಕೊಬಿಡಕ್ಕಾಗ್ತಿತ್ತಿಲ್ವಾ? ಸುಮ್ಮನೆ ಹೆಂಗು ನೋಡಕ್ಕೆ ಒಳ ಜೂಟ್ ಹಾಕೊಂಡು ಚೆನ್ನಾಗೇ ಇದ್ಲಲ್ಲ, ಮಾಡ್ಕೊಳ್ಳಿವೆ ಮದುವೆಯ.
ಅಯ್ಯೋ ಒಪ್ಪಕಿಲ್ಲ ಒಪ್ಪಕಿಲ್ಲ, ಅವಳು ಒಪ್ಪಿರಿ ಇಲ್ಲಿ ಗಂಟ ಸುಮ್ಮನೆ ಇರ್ತಿದ್ನ, ಆಗ್ಬಿಡೋದು ಮದುವೆಯ. ಏ ಒಪ್ಪಕಿಲ್ಲ ಅವಳು, ನಂಗೆ ಇಷ್ಟ ಇಲ್ಲ ಮದುವೆ ಆಗಿಲ್ಲ ಅಂತಾಳೆ ಕಣಮ್ಮ. ನಮ್ಮ ನನ್ನ ಹಣೆ ಬರ್ದಲ್ಲಿ ಏನು ಮಾಡಿ ಸುಮ್ಕಿರತ್ತಾಗೆ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಒಂದು ಬೆನ್ನು ಜ ನೀರು ಏರ್ ಬೇಡವಮ್ಮ, ಹೇಳ್ತೀರ ನೀನು? ನನ್ನ ಕಷ್ಟ ಯಾರು ಕುಟ್ಟಿ ಹೇಳ್ಕೊಳ್ಳನೆ? ಈ ಮುಂಡೆ ಹಿಂಗೆ ಆಡ್ಕೊಂಡು ಹಿಂಗೆ ಹೋಗೋಳಲ್ಲ, ಏನು ಮಾಡೋಣ ಹೇಳು? ಏನು ಬರ್ಲಿ ಅವಳು, ನಾನು ಸೇರ್ಸಕ್ಕಿಲ್ಲ ಮಾತ್ರ. ಎಲ್ಲಾರು ಬೇಕಾದ್ರೆ ಒಂದು ಹೆಣ್ಣು ನೋಡಿ ಮದುವೆ ಆಗೋದಲ್ಲಿ.
ಕಣ್ ಹೋಗಿ ನೋಡ್ಬಿಟ್ಟು ಮದುವೆ ಆಗೋಗು. ಅಯ್ಯ, ಇನ್ನೇನ ಅವಳನ್ನೇ ಕಾಯ್ಕೊಂಡು ಕೂತ್ಕೊಂಡಾರ ಆ ತೊಡಗಾಲಿಯ ಏನು ಗನ್ಬರಿ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಅಯ್ಯ ಬಿಸಾಕ್ ಮರಿಯಣ್ಣ, ನೀನು ಹೋದ್ರೆ ಹೆಣ್ಣು ನೋಡಕ್ಕೆ ಯಾರು ಒಪ್ಪಕ್ಕಿಲ್ಲ. ಅಯ್ಯೋ ಸುಮ್ಮ ಮದುವಾಗ ಆರಾಮಾಗಿರು. ಒಟ್ನಲ್ಲಿ ಆ ಕಾಳಿಯ ಮಾತ್ರ ಮನೆಗೆ ಸೇರಿಸ್ಬೇಡ ನೀನು, ಉಗ್ದು ಓಡಿಸು. ಮನಾಳಿ ನೋಡು ನಿನಗೆ ಹೆಂಗೆ ಮೋಸ ಮಾಡಿದ್ಲು, ಹೆಂಗೆ ಮೋಸ ಮಾಡ್ಬಿಟ್ಟು ಹೊಂಟೋಗಳೆ ನೋಡೋಣ. ನೋಡಿದ್ರೆ ಭಾಳ ಹೊಟ್ಟುರಿತದೆ ಕಣಣ್ಣ ನಿನ್ನ.
ಏನಮ್ಮ ಮಾಡೋದು, ಏನು ಮಾಡೋದು? ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ, ನಿಜಕ್ಕೂ ಭಾಳ ಬೇಜಾರಾಗೋಗದೆ ಕಣಮ್ಮ. ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಕಟ್ಕೊಂತಾವಿಂದ ಬರೀ ಇದೇ ಒಂದು ಗೋಳಾಗದೆ ಅಂತೀನಿ.
ಬಿಸಾಕು ಬೇಡ ಅಂದ್ಬಿಟ್ಟು ಇನ್ನೇನು. ನೋಡು ಮರಿಯಣ್ಣ, ನಾನು ನಿನಗೆ ಚಾಡಿ ಹೇಳ್ಕೊಡ್ತೇ ಇಲ್ಲ ನೋಡು. ಈ ಬಾರಿ ನಾರೇ ಸೋತ್ಬಿಟ್ಟಿದೀಯೆ. ಸೋಲಕ್ಕೆ ಏನು ಕಾರಣ ಅನ್ಕೊಂಡಿದ್ದೀಯೇ? ಅವಳಿಂದಾನೇ ನಿನ್ನ ಮಾನ ಮರುವದಿ ಹೋಗಿರೋದು. ಹೇಳ್ತೀಯ ಹಿಂಗೆ ಬಿಟ್ಕೊಂಡು ಕುಂತವ್ನೆ, ಹಿಂಗೆ ಮಾನ ಮರುದಿ ಕಳ್ಕೊಂಡವನೇ ಅಂದ್ಬಿಟ್ಟೆ ನಿನ್ಗೆ ಓಟ್ ಬೀಳ್ನಿಲ್ಲ. ಈಗ ಬಂದರೆ ಅವಳು ಉಗ್ದು ಓಡಿಸು, ಆಮೇಲೆ ನೋಡ್ಕೊ. ಮುಂದಿನ ಬಾರಿಗೆ ನೀನು ಗೆಲ್ನಿಲ್ಲ ಅಂದ್ರೆ ಬೇಕಾರೆ ಆಮೇಲೆ ನನಗೆ ಹೇಳು, ನೀನು ಕೇಳು ಆಮೇಲೆ, ಯಾಕೆ ನಾನು ಗೆಲ್ನಿಲ್ವಮ್ಮ ನಿನಗಂದಲ್ಲ ಅಂತ. ಅವಳಿಂದನೇ ನಿಮ್ಮ ಮನೆ ಹಾಳಾಯ್ತಾ ಇರೋದು ಕಣಪ್ಪ. ನನ್ನ ಮಾತ ನೀನು ಕೇಳು ನೀನು. ನಾನೇನು ಒಟ್ಟೂರಿಗೆ ಹೇಳಕ್ಕಿಲ್ಲ, ಏನೋ ನಮ್ಮ ಜನ ಮನ ಅಂತ ಹೇಳ್ತೀನಿ ಅಷ್ಟೇಯ. ನನ್ನ ಮಾತ ನಂಬು ನೀನು, ಸರಿಯಾ? ನಾನು ಯಾಕೆ ಹೇಳ್ತೀನಿ ಅನ್ನೋದನ್ನ ಹೊಸಿ ಕೇಳ್ಕಂದ ನೀನು. ಪಾಪ, ಅಯ್ಯೋ ನೀನು ನೋಡಿದ್ರೆ ಭಾಳ ಒಟ್ಟುರಿತದೆ ಕಣಪ್ಪ.
ಬರ್ಲಿ ಬರ್ಲಿ ಅವಳು ಸುಮ್ಕಿರು ಅನ್ನಮ್ಮ, ಬರ್ಲಿ. ಆ ಬಡ್ಡಿ ಮನೆ ಒಳಗೆ ಸೇರ್ಸೋಣ ನಾನು. ಆ ಬಡ್ಡಿ ಬರ್ಲಿ ಸುಮ್ಕಿರು. ಅವಳು ಸರಿಯಾದ ಕೆಲಸ ನಾನು ಮಾಡಲಿಲ್ಲ ಅಂದ್ರೆ ಮಾತ್ರ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ ನಾನು. ಹಿಂಗೊಂದಲ್ಲ ಮರಿ ಏನಾದ್ರೂ ಸಿಕ್ಕಿಲ್ಲ ನೀನು. ನೋಡ್ಕೋ ಆ ಬಡ್ಡಿಗೆ ಯಾವ ಥರ ಕೊಡ್ತೀನಿ ಅಂತ, ಆ ಬಡ್ಡಿಗೆ ಯಾವ ಥರ ಬುದ್ಧಿ ಕಲಿಸ್ತೀನಿ ಅಂತ ನೋಡು ಅನ್ನಮ್ಮ ನೀನೇ.
ಓ ನೋಡ್ತೀನಿ ನೋಡ್ತೀನಿ, ಬತ್ತಾವಳೆ ಕಣಪ್ಪ.
ಹಾಂ ಬತ್ತಾಳೆ ಬತ್ತಾಳೆ, ಬರಲಿ ಬರಲಿ, ಸರಿಯಾದ ಕೆಲಸ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.